ಸ್ನೇಹಿತರೆ, ಸ್ನೇಹವು ಮಾನವನ ಬದುಕಿನಲ್ಲಿ ಅತ್ಯಂತ ಪವಿತ್ರ ಹಾಗೂ ಶ್ರೇಷ್ಠವಾದಂಥ ಬಾಂಧವ್ಯ. ಜೀವನದಲ್ಲಿ ನಾವು ಹಲವಾರು ಸಂಬಂಧಗಳನ್ನು ಹೊಂದುತ್ತೇವೆ. ತಂದೆ ತಾಯಿ, ಸಹೋದರ ಸಹೋದರಿ, ಕುಟುಂಬದವರು. ಆದರೆ ಅವುಗಳಿಗೆ ನಿರ್ದಿಷ್ಟವಾದ ಹೊಣೆಗಾರಿಕೆ ಹಾಗೂ ಬಂಧನವಿರುತ್ತದೆ. ಆದರೆ ಸ್ನೇಹ ಮಾತ್ರ ವಿಭಿನ್ನ. ಅದು ಸ್ವಾರ್ಥವಿಲ್ಲದ, ನಿಷ್ಕಪಟವಾದ, ಹೃದಯದಿಂದ ಹೃದಯಕ್ಕೆ ಸೇರುವ ನಂಟು. ನಿಜವಾದ ಸ್ನೇಹಿತನು ಜೀವನದಲ್ಲಿ ಅತಿ ದೊಡ್ಡ ಸಂಪತ್ತಿಗಿಂತಲೂ ಅಮೂಲ್ಯ. ಆಸ್ತಿ ಪಾಸ್ತಿ, ಧನ ಸಂಪತ್ತು ಕಾಲ ಬದಲಾಗದಂತೆ ಮಾಯವಾಗಬಹುದು. ಆದರೆ ನಿಷ್ಠಾವಂತ ಸ್ನೇಹ ಎಂದಿಗೂ ಕುಗ್ಗುವುದಿಲ್ಲ. ಸುಖದಲ್ಲಿಯೂ ದುಃಖದಲ್ಲಿಯೂ ನಮ್ಮನ್ನು ಅರ್ಥ ಮಾಡಿಕೊಳ್ಳುವ, ನಮ್ಮ ಹೃದಯದ ನೋವು ಹಂಚಿಕೊಳ್ಳುವ ಶಕ್ತಿ ಸ್ನೇಹದಲ್ಲೇ ಅಡಗಿದೆ. ಸ್ನೇಹವು ಒಬ್ಬನ ಜೀವನವನ್ನು ಬೆಳಗುವ ದೀಪದಂತಿದೆ. ನಿರಾಶೆಯ ಕತ್ತಲೆಯಲ್ಲಿ ಸ್ನೇಹಿತನು ಆಶೆಯ ಬೆಳಕಾಗುತ್ತಾನೆ. ಒಂಟಿತನದಲ್ಲಿ ಸಂಗಾತಿ ಆಗುತ್ತಾನೆ. ನಮ್ಮ ಗುಣಗಳನ್ನು ಮೆಚ್ಚುವುದಷ್ಟೇ ಅಲ್ಲದೆ ನಮ್ಮ ತಪ್ಪುಗಳನ್ನು ತಿದ್ದುವ ಧೈರ್ಯವನ್ನು ಹೊಂದಿದವನೇ ನಿಜವಾದ ಸ್ನೇಹಿತ. ಹೀಗೆ ಆತನು ನಮ್ಮ ಬದುಕನ್ನು ಸರಿಯಾದ ದಾರಿಗೆ ಒಯ್ಯುವ ದೈವಿ ಶಕ್ತಿ. ಸ್ನೇಹವು ಎಲ್ಲ ಅಂತರಗಳನ್ನು ಮೀರಿ ಹೃದಯಗಳನ್ನು ಒಂದಾಗಿಸುತ್ತದೆ. ಜಾತಿ, ಧರ್ಮ, ಭಾಷೆ, ವಯಸ್ಸು ಇವುಗಳೆಲ್ಲ ಸ್ನೇಹಕ್ಕೆ ಅಡ್ಡಿಯಾಗುವುದಿಲ್ಲ. ಒಂದು ನಗು, ಒಂದು ಮಾತು, ಒಂದು ಹೃದಯ ಸ್ಪರ್ಶಿ ನಡೆ ಸಾಕು. ಅದು ಶಾಶ್ವತವಾದ ಸ್ನೇಹದ ಮೂಲವಾಗಬಹುದು. ಅದೇ ಕಾರಣಕ್ಕೆ ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿದರೂ, ಎಷ್ಟೇ ಶ್ರೇಯಸ್ಸು ಗಳಿಸಿದರೂ ಸ್ನೇಹದಂಥ ಶುದ್ಧವಾದ, ಅಮೂಲ್ಯವಾದ ವಸ್ತುವನ್ನು ಮತ್ತೊಂದರಲ್ಲಿ ಹುಡುಕಲಾಗುವುದಿಲ್ಲ. ನಿಜವಾದ ಸ್ನೇಹವೇ ಶಾಶ್ವತವಾದ ನೆನಪುಗಳನ್ನು, ಹೃದಯದ ಶಾಂತಿಯನ್ನು, ಬದುಕಿನ ಸಾರ್ಥಕತೆಯನ್ನು ಕೊಡುವ ಸಾಮರ್ಥ್ಯ ಹೊಂದಿದೆ. ಆದ್ದರಿಂದಲೇ ಸ್ನೇಹದಂಥ ವಸ್ತು ಇನ್ನೊಂದಿಲ್ಲ ಎಂಬ ಮಾತು ಸದಾಕಾಲ ಸತ್ಯವಾಗಿದೆ.